ಇವತ್ತು ನಾನು ನಿಮಗೆ beetroot masala Puri ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಮಕ್ಕಳೆಲ್ಲ ಬರುವಾಗ ಸಂಜೆ ಸ್ಕೂಲ್ನಿಂದ ಅಥವಾ ಬೆಳಿಗ್ಗೆ ಟಿಫನ್ಗೆಲ್ಲ ಮಾಡಿಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತಿನ ವಿಡಿಯೋ ಇಷ್ಟಪಟ್ಟಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ಇಲ್ಲಿ ನಾನು ಒಂದು ಎರಡು ಬೀಟ್ರೂಟ್ ಸಣ್ಣ ಸಣ್ಣದು ಸಿಪ್ಪೆ ತೆಗೆದಿದ್ದೀನಿ. ಇದರ ಕಟ್ ಮಾಡ್ಕೊಂಬಿಟ್ಟು ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ನೀರನ್ನ ಹಾಕಿಬಿಟ್ಟು, ತುಂಬ ನೀರು ಹಾಕೋದು ಬೇಡ, ಸ್ವಲ್ಪ ನೀರು ಸಾಕು. ಸೊ ಈಗ ನಾನು ರುಬ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ಲ. ಈಗ ಸೋಸೋದ್ರಲ್ಲಿ ಇದನ್ನು ಸೋಸ್ಬಿಟ್ಟು ಅದರ ನೀರು ತೆಗೆದುಕೊಳ್ಬೇಕು. ನೀವೇನಾದರೂ ಪಲ್ಯ ಮಾಡ್ತಾಯಿದ್ದೀನಿ ಅಂದರೆ ಅದರ ಮೇಲ್ಗಡೆದು ಬಿಸಾಡೋದು ಬೇಡ, ಅದಕ್ಕೆ ಹಾಕ್ಕೊಂಡ್ರಾಯಿತು. ಅಥವಾ ಪೂರಿಗೆ ಬಾಜಿ ಮಾಡ್ತೀರಲ್ಲ, ಸೊ ಅದಕ್ಕೆ ಸೇರಿಸ್ಕೊಂಡ್ರೂ ಆಯಿತು. ಇಲ್ಲ ಪಲ್ಯ ಮಾಡ್ತೀನಿ ಅಂದ್ರೂ ಪಲ್ಯನೂ ಮಾಡ್ಕೊಡ್ಬೋದು, ಅಥವಾ ಚಪಾತಿ ಮಾಡುವಾಗ ಅದ್ರ ಜೊತೆಯೂ ಕೂಡ ಸೇರಿಸ್ಕೊಳ್ಬೋದು. ಈಗ ನಾನು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ತುಂಬ ಒಂದು ಎರಡೂವರೆ ಕಪ್ ಆಗೋಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ನಾನು ಎರಡು ಹಿಡಿಯಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಸ್ವಲ್ಪ ಎಣ್ಣೆ, ಹಾಗೆಯೇ ಒಂದು ಹಿಡಿಯಷ್ಟು ರವೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗರಂ ಮಸಾಲ, ಮೆಂತ್ಯ ಸೊಪ್ಪು, ಕಸ್ತೂರಿ ಮೇಥಿ ಅಂತ ಹೇಳ್ತೀವಲ್ವ ಅದು, ಸ್ವಲ್ಪ ಚಿಕನ್ ಮಸಾಲ. ನಂತರ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅಂದರೆ ನೀರು ತೆಗೆದು ಇಟ್ಕೊಂಡಿದ್ನಲ್ವ ಬೀಟ್ರೂಟ್ ನೀರು, ಅದನ್ನು ನೀರು ಥರ ಹಾಕಿಬಿಟ್ಟು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇದು ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳುನೂ ಆಗಬಾರ್ದು. ಆ ರೀತಿ ಚಪಾತಿ ಹಿಟ್ಟು ಕಲಿಸ್ತೇವಲ್ವ ಅದೇ ರೀತಿ ಕಲಿಸ್ಕೊಳ್ಳಿ. ನಾನು ಆಗಲೇ ಹೇಳ್ದಾಗೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ನಾನು ರವೆ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಈಗ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ನಾನೀಗ ಇದನ್ನು ರೆಸ್ಟಿಗೆ ಇಡ್ತಾ ಇದ್ದೀನಿ. ಸೊ ಒಂದು ಹತ್ತರಿಂದ ಹದಿನೈದು ನಿಮಿಷ ರೆಸ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಉಂಡೆ ಮಾಡ್ಕೊಳ್ಳಿ. ನೀವು ಎಷ್ಟು ದೊಡ್ಡ ಪೂರಿ ಮಾಡ್ತೀರಾ ಅಷ್ಟು ದೊಡ್ಡದು ಉಂಡೆ ಮಾಡ್ಕೊಳ್ಳಿ. ಹಾಗೆಯೇ ನೀವು ಇದಕ್ಕೆ ನೀವು ರೆಸ್ಟ್ ಮಾಡೋ ಟೈಮಲ್ಲಿ ನೀವು ಪಲ್ಯ ಏನಾದರೂ ಮಾಡ್ಕೊಳ್ಬೋದು. ಇದಕ್ಕೆ ಬಾಜಿ ಅದು ಇದು ಏನಾದರೂ ಟೈಮ್ ಇದ್ದಾಗ ಮಾಡ್ಕೊಳ್ಬೋದು. ನಾನು ತೊಟ್ಟೆಗೆ ಎಣ್ಣೆ ಸವರಿ ಈ ರೀತಿ ಲಟ್ಟಣಿಗೆಯಲ್ಲಿ ಲಟ್ಸ್ಕೊಳ್ತಾ ಇದ್ದೀನಿ. ನೆಲದ ಮೇಲೆ ಪುಡಿ ಹಾಕಿ ನೀವು ಲಟ್ಸ್ಕೊಳ್ಳೋದ್ರಿಂದ ಡೈರೆಕ್ಟ್ ನೀವು ಎಣ್ಣೆ ಹಾಕ್ತೀರಲ್ವ, ಪುಡಿ ಹಾಕಿಬಿಟ್ಟು ಲಟ್ಸ್ಕೊಂಡಾಗ ಆ ಎಣ್ಣೆ ಎಲ್ಲ ಫುಲ್ ಕಪ್ಪಾಗಿ ಹಾಳಾಗುತ್ತೆ. ಸೊ ಹಾಗಾಗಿ ನೀವು ತೊಟ್ಟೆಗೆ ಸ್ವಲ್ಪ ಎಣ್ಣೆ ಸವರಿ ಉಂಡೆ ಹಾಕ್ಕೊಂಡು ಈ ರೀತಿ ಲಟ್ಸ್ಕೊಳ್ಳುವಾಗ ನಿಮಗೆ ಈಸಿ ಅನಿಸುತ್ತೆ, ಕೆಲಸ ಇರಲ್ಲ ಅಷ್ಟೂ. ನೋಡಿ, ತುಂಬ ದಪ್ಪ ಅಲ್ಲ, ತುಂಬ ತೆಳುನಲ್ಲ, ಆ ರೀತಿ ನೀವು ಲಟ್ಸ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆ ಬಿಸಿಯಾಗಿತ್ತಲ್ವ, ಅದಕ್ಕೆ ಹಾಕ್ಕೊಳ್ಳೋಣ. ಸೊ ನೋಡಿ ಎಷ್ಟು ಚೆನ್ನಾಗಿ ಉಬ್ಬು ಬರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ಖಂಡಿತ ಇಷ್ಟಪಡ್ತೀರಿ.
ಸೊ ನೋಡಿ, ಈಗ ಫ್ರೈ ಆಗಿದೆ, ನಾನೀಗ ತೆಗೆದುಕೊಳ್ತೀನಿ. ಇದೇ ಥರ ಉಳಿದಿರೋ ಅಂಥದ್ದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಈಗ ಬಿಸಿ ಬಿಸಿ ಬೇಕಂದರೆ ಹೇಗೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಮತ್ತೆ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮಕ್ಕಳು ಬಂದಾಗ ಬಿಸಿ ಬಿಸಿಯಾಗಿ ಮಾಡಿಕೊಡಿ. ಸೊ ನೋಡಿದ್ರಲ್ಲ ಇವತ್ತಿನ ಮಸಾಲೆ ಬೀಟ್ರೋಟ್ ಪುರಿ ಹೇಗನ್ನಿಸ್ತು? ಇಷ್ಟ ಆಯಿತಾ? ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದು ರೆಸಿಪಿಯೊಂದಿಗೆ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದ.